ಶ್ರೀರಾಮ ಜನ್ಮಭೂಮಿಯ ಒಂದು ಆಂದೋಲನದ ಬಗ್ಗೆ ನಾವು ಕೇಳಿದ್ದೀವಿ. ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಧ್ವಂಸ ಮಾಡಿ ಕೆಡವಿ ಅಲ್ಲಿ ಬಾಬರನ ಮಸೀದಿಯನ್ನ ಕಟ್ತಾರೆ. ಅಯೋಧ್ಯೆಯ ರಾಮ ಮಂದಿರ ಅದು ನೆಲಸಮ ಆದ ನಂತರ ಅಯೋಧ್ಯೆಯ ಹಿಂದೂಗಳು, ಉತ್ತರ ಪ್ರದೇಶದ ಹಿಂದೂಗಳು, ಉತ್ತರ ಭಾರತದ ಹಿಂದೂಗಳು, ಇಡೀ ರಾಷ್ಟ್ರದ ಹಿಂದೂಗಳು, ಈ ಜಗತ್ತಿನ ಹಿಂದೂಗಳು ಆ ಕೆಡವಿದ ರಾಮ ಮಂದಿರದ ಒಂದು ಅಪಮಾನವನ್ನ ಸಹಿಸಿಕೊಂಡು ಸುಮ್ಮನೆ ಕೂರ್ಲಿಲ್ಲ. ಆ ಶ್ರೀರಾಮ ಜನ್ಮಭೂಮಿಯಲ್ಲಿ ಮತ್ತೊಮ್ಮೆ ಆ ಮಂದಿರ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಐನೂರು ವರ್ಷಗಳ ಕಾಲ ನಿರಂತರವಾಗಿ ಸಂಘರ್ಷ ನಡೆದಿದೆ. ಪೀಳಿಗೆಯಿಂದ ಪೀಳಿಗೆಗೆ ಅನೇಕ ಸಾವಿರ ಪೀಳಿಗೆಗಳು ಬದಲಾಗಿದೆ. ಆದ್ರೆ ಆ ರಾಮ ಮಂದಿರದ ಬಗ್ಗೆ ಇದ್ದಂತ ಶ್ರದ್ಧೆ, ಆ ರಾಮನ ಬಗ್ಗೆ ಇದ್ದಂತ ಭಕ್ತಿ ಅದು ಯಾವತ್ತೂ ಕೂಡ ಕಡಿಮೆ ಆಗಲಿಲ್ಲ. ಐನೂರು ವರ್ಷಗಳ ಕಾಲ ನಿರಂತರವಾಗಿ ಸಂಘರ್ಷವನ್ನ ಮಾಡ್ತಾರೆ. ಸುಮಾರು ಸಾವಿರಕ್ಕೂ ಹೆಚ್ಚು ಯುದ್ಧಗಳಾಗಿದೆ. ಲಕ್ಷಾಂತರ ಜನ ಹಿಂದೂಗಳು ಪ್ರಾಣಾರ್ಪಣೆಯನ್ನ ಮಾಡಿದರೆ, ಆದರೂ ಕೂಡ ಧರ್ಮವನ್ನ, ಆ ಅಪಮಾನವನ್ನ ಸಹಿಸಿಕೊಂಡು ಸುಮ್ಮನೆ ಕೂರ್ಲಿಲ್ಲ. ಕೊನೆಗೆ ಕಳೆದ ಮೂವತ್ತು ವರ್ಷ ಮೂವತ್ತು ವರ್ಷಗಳ ಕಾಲದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಹೆಸರಿನಲ್ಲಿ ಇಡೀ ದೇಶದಲ್ಲಿ ಶ್ರೀರಾಮ ಜನ್ಮಭೂಮಿಯ ಬಗ್ಗೆ ಆಂದೋಲನ ಪ್ರಾರಂಭ ಆಗುತ್ತೆ, ಕಾನೂನಿನ ಹೋರಾಟ ಪ್ರಾರಂಭ ಆಗುತ್ತೆ. ಆ ರಾಮ ಜನ್ಮಭೂಮಿ ಆಂದೋಲನ ಸಂದರ್ಭದಲ್ಲಿ ರಾಮನ ರಥ, ರಾಮನ ಇಟ್ಟಿಗೆ, ರಾಮನ ಜ್ಯೋತಿ ಗ್ರಾಮ ಗ್ರಾಮಗಳಿಗೆ ಹೋಗುತ್ತೆ. ಚನ್ನಪಟ್ಟಣದ ನಗರಗಳಿಗೂ ಗ್ರಾಮಗಳಿಗೂ ಅದು ಬಂದಿದೆ. ಆ ರಾಮ ಜನ್ಮಭೂಮಿಯಿಂದ ಬಂದಂತ ಇಟ್ಟಿಗೆಗಳು, ಜ್ಯೋತಿಗಳು ನಮ್ಮ ಗ್ರಾಮ ಗ್ರಾಮಕ್ಕೆ ಬಂದಾಗ ಇಲ್ಲಿನ ಹಿಂದೂಗಳು ಅದನ್ನ ಸ್ವೀಕಾರ ಮಾಡಿದರೆ, ಅದಕ್ಕೆ ದೇಣಿಗೆಯನ್ನ ಕೊಟ್ಟಿದರೆ, ಇಡೀ ನೆಲದಲ್ಲಿ, ಇಡೀ ರಾಷ್ಟ್ರದಲ್ಲಿ ಹಿಂದುತ್ವದ ಒಂದು ಜಾಗೃತಿಯನ್ನ ಆ ಆಂದೋಲನ ಈ ನೆಲದಲ್ಲಿ ಮಾಡಿದೆ. ರಾಮನ ಭಕ್ತಿ ಅಂತಂದ್ರೆ ಅದು ರಾಷ್ಟ್ರದ ಶಕ್ತಿ ಅನ್ನುವಂತಹ ಒಂದು ಶಕ್ತಿಯ ಸಂಚಲನವನ್ನ ಇಡೀ ರಾಷ್ಟ್ರದಲ್ಲಿ ಶ್ರೀರಾಮ ಜನ್ಮಭೂಮಿಯ ಆಂದೋಲನ ಸಂಚಲನವನ್ನ ಮಾಡಿದೆ. ಕೊನೆ ಕೊನೆಗೆ ಎರಡು ವರ್ಷಗಳ ಹಿಂದೆ ಹಿಂದೂಗಳ ಆ ಐನೂರು ವರ್ಷಗಳ ಹಿಂದಿನ ಸಂಕಲ್ಪದಂತೆ ಅಯೋಧ್ಯೆಯಲ್ಲಿ ಹಿಂದೆ ಹಿಂದೂಗಳ ಸಂಕಲ್ಪವನ್ನ ಮಾಡಿದ್ರು. ಮಂದಿರ ವಹಿ ಬನಾಯಂಗೆ, ಮಂದಿರವನ್ನ ಅಲ್ಲೇ ಕಟ್ಟುವೆವಂತ ಏನು ಹೇಳಿದ್ರು. ಅಲ್ಲಿಯೇ ಭವ್ಯವಾದ ರಾಮ ಮಂದಿರವನ್ನ ಕಟ್ಟುವುದರ ಮುಖಾಂತರ ಹಿಂದೂ ಸಮಾಜ ಶೌರ್ಯದ ಸಂಯಮದ ಒಂದು ಸಂಕೇತವಾಗಿ ಇವತ್ತು ರಾಮ ಮಂದಿರ ಅಲ್ಲಿ ಎದ್ದು ನಿಂತಿದೆ.